ಗುರುಜಿ, ಮ್ಯಾಚ್ ಹೋಯ್ತಲ್ಲ, ಏನಿರ್ಬೋದು? ಓ, ದೃಷ್ಟಿ ಆಗಿದೆ ಅಂತನಾ? ಓ ಗುರುಜಿ, ಕರೆಕ್ಟ್. ನಾವು ಟೇಬಲ್ ಟಾಪ್ ಅಲ್ಲಿ ಇದ್ದಿದ್ದು ತುಂಬಾ ಜನಕ್ಕೆ ಉರಿ ಇತ್ತು. ನೋಡ್ದಲ್ಲ ಸೆವಾಗು ಏನೆಲ್ಲ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಂತ. ಹಾ, ಓ ಗುರುಜಿ, ಹಾ ಆ ಪೂಜೆ ಮಾಡಿಸ್ದೆ ಗುರುಜಿ. ಹಾ, ಮಾಡಿಸ್ದೆ ಮಾಡಿಸ್ದೆ. ಹಾ, ಹಾಕ್ತೀನಿ ಗುರುಜಿ. ಆ, ನೋಡ್ದಲ್ಲ ಫ್ರೆಂಡ್ಸ್, ಇನ್ನು ಮ್ಯಾಚ್ ಸ್ಟಾಟ್ಸ್ ಬಂದ್ರೆ ಲೈಕ್ ಸ್ಟಾರ್ಟಿಂಗ್ ಬ್ಯಾಟಿಂಗ್ ಆರ್ಡರ್ ಸ್ವಲ್ಪ ವೀಕ್ ಆಯ್ತು. ಮಿಡ್ಲ್ ಆರ್ಡರ್ ಅಲ್ಲಿ ಬೆಟರ್ ಪರ್ಫಾರ್ಮೆನ್ಸ್ ಬಂತು. ಒನ್ ಸೆವೆಂಟಿ ಪ್ಲಸ್ ಸಾಕು ಅಂದ್ಕೊಂಡಿದ್ವಿ, ಬಟ್ ಒನ್ ಸೆವೆಂಟಿ ಟಾರ್ಗೆಟ್ ಕೊಡಕ್ಕಾಯ್ತು. ಬೌಲರ್ಸ್ ಮೇಲೆ ಸ್ವಲ್ಪ ಹೋಪ್ ಇತ್ತು, ಬೆಟರ್ ಪರ್ಫಾರ್ಮ್ ಮಾಡ್ತಾರೆ ಅಂತ. ಸೊ ಬೌಲಿಂಗ್ ಯೂನಿಟ್ ಕೂಡ ಫೇಲ್ ಆಯ್ತು. It's okay, no problem. Third match ಅಲ್ವಾ? ಓಕೆ, ಮುಂದೆ ನೋಡ್ಕೊಂಬರೋಣ. ಓ, ಇವತ್ತು ಪೂಜೆ ಮಾಡಿಸಿದ್ರ ಇಲ್ವಾ ಅಂತಲ್ಲ ನೋಡಿ.
ದರ್ಶಯಾಮಿ ರಕ್ಷಾಂ ಧಾರಯಾಮಿ ಇತಿ ನಮಸ್ಕರೋಮಿ. ಓಂ ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥ ಪ್ರಸಾದಿನಿ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಲಂ. ಶ್ರೀ ಪದ್ಮಾವತಿ ಸಮೇತ ವೆಂಕಟೇಶ್ವರ ಸ್ವಾಮಿ ದೇವತಾಭ್ಯೋ ನಮಃ. ಆನಂದಮಂಗಲಕರ್ಪೂರ ನೀರಾಜನಂ ಸಂದರ್ಶಯಾಮಿ. ರಕ್ಷಾ.
ತುಂಬಾ ಜನ ಕಮೆಂಟ್ ಮಾಡಿದ್ರಿ, ಏನ್ ನೀವು ಮ್ಯಾಚ್ ಗೆದ್ದಾಗ ಮಾತ್ರ ಪೂಜೆ ಮಾಡಿಸ್ತೀರಾ, ಸೋತಾಗ ಮಾಡಿಸೋದಿಲ್ವಾ ಅಂತ. ಮೇ ಬಿ ಅವ್ರಿಗೆ ಎಕ್ಸಾಂಪಲ್ ತೋರ್ಸೋದಕ್ಕೆ ಏನಾದ್ರು ಮ್ಯಾಚ್ ಸೋತ್ರ ಏನೋ ಗೊತ್ತಿಲ್ವ, ಅದ್ ಬಿಟ್ಟಾಕೆ. ಇನ್ನೂ ಒಂದಷ್ಟು ಜನ ವಾದ ಏನಪ್ಪಾ ಅಂತಂದ್ರೆ, ಏನ್ ನೀವು ಪೂಜೆ ಮಾಡಿಸ್ಬಿಟ್ರೆ ಮ್ಯಾಚ್ ಗೆದ್ದು ಬಿಡ್ತಾರ ಅಂತ. ನಾವು ಪೂಜೆ ಮಾಡ್ಸಿದ್ರಿಂದನೇ ಮ್ಯಾಚ್ ಗೆದ್ವಿ ಅನ್ನೋ ಅಂತ ಮೂಡ್ರ ನಾವಲ್ಲ. ಒಂದು ನಂಬಿಕೆ, ಒಳ್ಳೇದಾಗ್ಲಿ ಅಂತ ಪೂಜೆ ಮಾಡ್ಸೋದಷ್ಟೇ. ಈ- ಹೇಗೆ ಅಂದ್ರೆ, ಈಗ ನಾವೊಂದು ಹೊಸ ಕಾರ್ ತಗೋತೀವಿ, ಡ್ಯಾಶ್ ಬೋರ್ಡ್ ಮೇಲೆ ಒಂದು ಮೂರ್ತಿ ಇಡ್ತೀವಿ ಒಳ್ಳೇದಾಗ್ಲಿ ಅಂತ. ಹಾಗಂತ ಆ ಕಾರ್ ಆಕ್ಸಿಡೆಂಟ್ ಆಗೋದಿಲ್ವಾ? ಹಾಗೇನೆ ನಂಬಿಕೆಯಿಂದ ಪೂಜೆ ಮಾಡಿಸ್ತೀವಿ, ಒಳ್ಳೇದಾಗ್ಲಿ ಅಂತ. ಪಕ್ಕದ ಮನೆಯವ್ರು ಪಟಾಕಿ ಹೊಡಿತಾ ಇದಾರಲ್ಲ, ಅಲ್ಲ ಸೋತಿದ್ ನಾವು, ಗೆದ್ದಿದ್ ಅವರು. ಈ ಪಕ್ಕದ ಮನೆಯವ್ರು ಏನ್ ಪಟಾಕಿ ಹೊಡಿತಾವ್ರೆ? Bye friend.